ಶುಭ ಮುಂಜಾನೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮುಂಜಾನೆ ಎದ್ವಿ, ಎದ್ದು ಹೊರಗಡೆ ಹೊಂಟಾಗ ನಮ್ಮ ಗೌಡ್ರು ಸಿಕ್ಕರು. ನಮ್ಮ ಗೌಡನ ಜೊತೆ ಸ್ವಲ್ಪ ಮಾತಾಡಿ ಹಂಗೆ ಮುಂದೆ ಬಂದೆ. ಬಸಣ್ಣ ಸಿಕ್ಕ. ಬಸಣ್ಣನ ಜೊತೆ ಸ್ವಲ್ಪ ಮಾತಾಡಿ ಹೋಗುವಾಗ ಹಂಗೆ ಸೆಲ್ಫಿ ತಗೊಂಬಂತಂದ್ವಿ. ಸೆಲ್ಫಿ ತಗೊಂಡು ಹುಡುಗರಿದ್ವು, ಹುಡುಗರು ಕೂಡ ಸೆಲ್ಫಿ ತಗೊಂಡು ಅಲ್ಲೇ ಚಂದ ಚಂದ ರಂಗೋಲಿ ಹಾಕಿದ್ರಪ್ಪ.
1,70,000 ರೂಪಾಯಿ ಕಟ್ಟಿದಾರ ಎಲ್ಲರೂ ಅದನ್ನ.
ಇವತ್ತು ಹಬ್ಬ ಇತ್ತು. ಹಬ್ಬದ ದಿನ ರಂಗೋಲಿ ಗಿಂಗೋಲಿ ಹಾಕಿ ಆ ರಂಗೋಲಿ ನೋಡಿ ಅದರ ಸ್ವಲ್ಪ ವೀಡಿಯೋ ಹಂಗೆ ತೆಗೆದ್ರೆ ಆಯ್ತು ಅಂತ ಹೇಳಿ ಮನೆ ಕಡೆ ಬಂದು ತಗೊಂಡು ಮನೆ ಕಡೆ ಬಂದ್ವಿ. ಕರಿ ಎಳೆದರ ಮತ್ತು ನಮ್ಮ ಅಣ್ಣ ಹಾಗೆ ನಮ್ಮ ವೀಡಿಯೋಗ್ರಾಫರ್ ಬರಕದಾರ. ಅವರು ನಮ್ಮ ವೀಡಿಯೋಗ್ರಾಫರ್ ಫೋನ್ಯಾಗ ಮಾತಾಡಿ ಅವ್ರ ಹುಡುಗಿ ಜೊತೆ ಮಾತಾಡ್ಕೊಂಡು ಬರಕತ್ತಾರ. ಹಂಗೆ ಹೊಳಿ ಕಡೆ ನಮ್ಮ ಪ್ರಯಾಣ. ಗಾಡಿ ತಗೊಂಡು ಹೊಂಟಿವಿ. ಗಾಡಿ ತಗೊಂಡು ಹೊಂಟಿದ್ವಿ. ಲಾಸ್ಟಿಗೆ ಹೊಳಿಗೆ ಬಂದ್ವಿ. ಇಲ್ಲಿ ನೋಡ್ರಪ್ಪ ನಮ್ಮ ಹೊಳಿ. ಹೊಳ್ಯಾಗ ನೋಡ್ರಿ ನಮ್ಮ ಈತ ನೋಡ್ರಪ್ಪ ನಮ್ಮ ಸೈಯದ್ ಬಾಯ್ ಎಲ್ಲರಿಗಿಂತ ಮೊದಲೇ ಬಂದು ಹೊಳ್ಯಾಗ ಕುಂತಾನ. ನಾವು ಹೋದ ಮೇಲೇ ಹಂಗೆ ಹಿಂದೆ ಕುರಿಗಳಿಗೆ ಸ್ನಾನ ಮಾಡೋಕೆ ಬಂದವು. ಬಂದಾಗ ನಾನು ಮತ್ತು ನಮ್ಮ ವಿಡಿಯೋಗ್ರಾಫರ್ ಕುರಿಗಳಿಗೆ ಓಡ್ಸಕತ್ತೀವಿ. ನೀರು ಒಳಗೆ ಅವು ಹೋಗೋದೇ ಇಲ್ಲ. ಎಷ್ಟು ಹೇಳಿದರೂ ಮುಂದಕ್ಕೆ ಹೋಗ್ತಾ ಇದ್ದಿಲ್ಲ. ಆಮೇಲೆ ಒಂದು ಕುರಿ ಹೆಂಗೋ ಮಾಡಿ ಹೋಯ್ತು. ಅದರಿಂದ ಒಂದು ಕುರಿಯಿಂದ ಒಂದು ಹೋದವು. ಆಮೇಲೆ ನಾವೆಲ್ಲರೂ ಸ್ನಾನ ಮಾಡಿ ಊಟಕ್ಕೂ ರೆಡಿ ಆಕತ್ತೀವಿ. ನಮ್ಮ ಮಾಮ ಮತ್ತು ನಮ್ಮ ಅಣ್ಣ ಊಟ ಮಾಡಕತ್ತಾರ. ಇಲ್ಲಿ ನೋಡ್ರಿ, ಹೊಳ್ಯಾಗ ಕುಂತು ಊಟ ಮಾಡಬೇಕಾದ್ರೆ ಅದು ಮಜಾನೇ ಬೇರೆ. ಹೊಳ್ಯಾಗ ಸಜ್ಜಿ ರೊಟ್ಟಿ, ಶೇಂಗದ ಹೋಳಿಗೆ ಮತ್ತು ಮೊಸರು ಎಲ್ಲ ಕೂಡಿಸಿ ಊಟ ಮಾಡಿದರೆ ಆಹಾ ಎಷ್ಟು ಮಜಾ ಐತ್ರಪ್ಪ. ಊಟ ಮುಗಿಸಿ ಮನೆಗೆ ಹೋಗಕ್ಕೆ ರೆಡಿ ಆದ್ವಿ. ಹಾಗೆ ನಮ್ಮ ಮನೆ ಕಡೆ ಮಲಯನ ಜಾತ್ರೆ ನಮ್ಮ ಕಡೆ ಬಂದ್ವಿ. ನಾವು ಕೂಡ ಮನ್ಯಾಗ ರೆಡಿ ಗಿಡಿ ಆಗಿ ಮನೆ ಕಡೆಯಿಂದ ಗುಡಿ ಕಡೆಗೆ ಹೋದ್ವಿ. ನಾವು ಬರೋಷ್ಟಿಗೆ ನಮ್ಮೂರು ಮಂದಿ ಅರ್ಧ ಜನ ಮಂದಿ ಗುಡಿ ಕಡೆಗೆ ಬಂದಿದ್ರು. ಮತ್ತು ಏನು ಮಾಡಂಪ ಅಂತ ನಾವು ಗುಡಿ ಮ್ಯಾಗ ಏರಿ ಅಲ್ಲೇ ನಮ್ಮ ಅಣ್ಣವ್ರ ಜೊತೆ ಗುಡಿ ಮ್ಯಾಗ ಫೋಟೋ ಗೀಟೋ ತಕ್ಕಂದ್ವಿ. ಇನ್ನು ಪಲ್ಲಕ್ಕಿ ಬರೋದು ಲೇಟ್ ಇತ್ತು. ಪಲ್ಲಕ್ಕಿ ಬರೋಟಿಗೆ ಫೋಟೋ ಗೀಟೋ ಸೆಲ್ಫಿ ತಗೊಂಡ್ವಿ. ತಗೊಂಡು ಆಮೇಲೆ ಡೊಳ್ಳು ಸಮೇತ ಪಲ್ಲಕ್ಕಿ ಕೂಡ ಭಾಳ ಸಂಭ್ರಮದಿಂದ ಬರಕತ್ತಿತ್ತು. ನೋಡ್ತಾ ಕುಂತಿದ್ವಿ. ಎಷ್ಟು ಜನ ಬರಕತ್ತಾರ, ಎಷ್ಟು ಜನ ತುಂಬ ಸಂಕ್ರಾಂತಿ ಹಬ್ಬದೇ ಇದು ಸ್ಪೆಷಲ್. ನಮ್ಮ ಕಡೆ ಏನಂತಂದರೆ ಸಂಕ್ರಾಂತಿ ಸ್ಪೆಷಲು ಸರಪಳಿ ಹರಿಯುವುದು ಸಂಪ್ರದಾಯ. ಅದಕ್ಕೆ ಅಲ್ಲಿ ಕಟ್ಟಿಗೆ ಅವರ ಸಂಪ್ರದಾಯ ಪ್ರಕಾರ ಪೂಜೆಯನ್ನು ಮಾಡಿಕೊಂಡು ಕೊನೆಗೆ ಸರಪಳಿ ವ್ಯವಸ್ಥೆ ಮಾಡಿ ಸರಪಳಿ ಹರಿಯುವುದನ್ನು ನೋಡ ನಮ್ಮ ಮಂದಿಗೆ ಆತುರ. ನೀವು ನೋಡಿ.
ಅದು ಹರಿಯುವ ದೃಶ್ಯ ಮುಗೀತು. ಅಲ್ಲಿ ಅದು ಹರಿಯುವಾಗ 1, 2, 3 ಅಂತ ಹೇಳ್ತಿದ್ರು. ಅದೇನು ತಿಳ್ಕೊಬೇಡ್ರಿ. ಅದೇನಂತ ಇದು ತಿಳ್ಕೊಂಡ್ರಿ ಅಂದರೆ, ಅದು ಎಷ್ಟು ಬಾರಿಗೆ ಹರಿತದ ಅಂತ ನೋಡೋಕ್ಕೆ ಅದು 1, 2, 3 ಅಂತ ಹೇಳ್ತಾರೆ ನಮ್ಮ ಕಡೆ. ಕೊನೆಗೆ ಸರಪಳಿ ಹರಿತು. ಹರಿದ ತಕ್ಷಣ ನಮ್ಮ ಮಂದಿ ಅವರ ಮನೆಯ ಕಡೆಗೆ ಹೊಂಟ್ರು. ಫಸ್ಟ್ ಟೈಮ್ ವ್ಲಾಗ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಈ ವ್ಲಾಗ್. ಧನ್ಯವಾದಗಳು.